ಸರ್, ಬರ್ತಾ ಅಷ್ಟು ಫನ್ನಾಗಿ ಬಂದ್ರಿ, ಏನಾಯ್ತು ಸರ್ ಇಷ್ಟೊಂದು ಸೀರಿಯಸ್ ಆಗಿ ಕೂತಿದ್ದೀರಾ?
ಮೈಸೂರವ್ರಿಗೆಲ್ಲರಿಗೂ ಒಂದು ಎಮೋಷನಲ್ ಕನೆಕ್ಷನ್ ವಿರಾಟ್ ಇಲ್ಲಿ ತಾಯಿ ಚಾಮುಂಡೇಶ್ವರಿ ಜೊತೆಲಿ. ಏನೇ ಕಷ್ಟ ಬಂದರೂ ಇಲ್ಲಿ ಬಂದರೆ ಅದೊಂದು ಇದರಿಂದ ನಮ್ಮನ್ನೆಲ್ಲ ಪಾರ್ ಮಾಡ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಈ ಜಾಗಕ್ಕೆ ಬಂದಾಗೆಲ್ಲ. ಸೊ ಆ ಥರ ಒಂದು ಕನೆಕ್ಷನ್ ಇಲ್ಲಿ ಬಂದಾಗೆಲ್ಲ ಯಾವಾಗ್ಲೂ. ನಾವು ಸಾರಥಿ ಮಾಡಿದ್ವಲ್ಲ ವಿರಾಟ್, ಆ ಟೈಮಲ್ಲಿ ಆ ತ ನೀವು ಚಾಮುಂಡೇಶ್ವರಿ ವಿಗ್ರಹ ಇದೆಯಲ್ಲ, ಅದನ್ನು ನನಗೆ ಅಲ್ಲಿ ಥಿಯೇಟ್ರ್ ಹತ್ರ ನಿಲ್ಸೋಣ ಅಂತ ತುಂಬ ಆಸೆ ಇತ್ತು, ಮೇನ್ ಥಿಯೇಟ್ರ್ ಹತ್ರ.
ಮೇನ್ ಥಿಯೇಟರ್
ಸೊ ಅದನ್ನು ಅಲ್ಲಿ ನಿಲ್ಲಿಸ್ಬೇಕಾದ್ರೆ ನರ್ತಕಿ ಥಿಯೇಟ್ರ್ ಮ್ಯಾನೇಜರ್ ಬಂದ್ಬಿಟ್ಟು ನಮ್ಮ art department art director Kumar ಅವ್ರಿಗೆ ಹೇಳ್ತಾ ಇದ್ರಂತೆ, ಯಾಕೆ ಸರ್ ನಿಲ್ಲಿಸ್ತೀರಾ, ಇನ್ನೊಂದು ವಾರದಲ್ಲಿ ತೆಗಿಬೇಕು, ಸುಮ್ಮನೆ ಯಾಕೆ ಇಷ್ಟು ಕಷ್ಟಪಡ್ತೀರಾ ಅಂತ. ಅಂದರೆ ಅವಾಗ ತುಂಬ ತುಂಬ ಅಂದರೆ ತುಂಬ ಕ್ರೂಷಲ್ ಕಂಡೀಷನಲ್ಲಿ ಇದ್ವಿ ನಾವು ನಮ್ಮ ಫ್ಯಾಮಿಲಿಯವರು. ಬಟ್ ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಹೆಂಗಿತ್ತು ಅಂದರೆ ನೂರು ದಿನದವರೆಗೂ ಆ ಜಾಗದಿಂದ ಚಾಮುಂಡೇಶ್ವರಿ ವಿಗ್ರಹ ತೆಗ್ದಿಲ್ಲ.
ಮುಟ್ಟಕ್ಕಾಗಿಲ್ಲ.
ಸೊ ಅದು ಅದು ಯಾವಾಗಲೂ ಅದೊಂದು ನಮ್ಮ ಬೆನ್ನಿಂದ ನಿಂತ್ಕೊಂಡು ಆಶೀರ್ವಾದ ಮಾಡ್ತಿರ್ತಾಳೆ ತಾಯಿ ಅಂತ ಅನ್ಸೆ ಅನ್ಸುತ್ತೆ. ಆ್ಯಂಡ್ ಅದ್ರ ಸಿಮ್ಟಮ್ಸು ತೋರಿಸ್ತಾ ಇರ್ತಾಳೆ ಅವಳು.
ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದರೆ ಮೈಸೂರವ್ರಿಗೆ ತಾಯಿ ಚಾಮುಂಡೇಶ್ವರಿ ಅಂದರೆ ಅದೊಂದು ಎಮೋಷನ್ ಇರುತ್ತೆ, ಪ್ರೀತಿ ಇರುತ್ತೆ. ಎಂಥ ಕಷ್ಟದಲ್ಲೂ ಯಾರು ಕೈ ಬಿಟ್ಟರು ಅವಳು ಕೈ ಬಿಡಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ನನಗೂ ಈಗ ಫಾರ್ ಎಕ್ಸಾಂಪಲ್ ಇಂಡಸ್ಟ್ರಿಲಿ ಯಾರೂ ಪರಿಚಯ ಇಲ್ಲ ಸರ್. ಸೀರಿಯಲ್ ಪ್ರತಿ ಸೀರಿಯಲ್ಗೆ ಸೆಲೆಕ್ಟ್ ಆಗುವೆ, ಆಮೇಲೆ ಅದೇನೋ ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗೋದು. ಸಿನಿಮಾದು ಹಂಗೆ ಆಗ್ತಾಯಿತ್ತು ಸರ್ ಸ್ಟಾರ್ಟಿಂಗು. ತುಂಬ ಜನ ದುಡ್ಡು ಇಸ್ಕೊಂಡು ನಿನಗೆ ಅಲ್ಲಿ ಕೊಡಿಸ್ತೀನಿ ಇಲ್ಲಿ ಕೊಡಿಸ್ತೀನಿ ಅಂತ ಹೇಳಿ ಆಮೇಲೆ ಯಾರು ಫೋನ್ ಎತ್ತಿಲ್ದಿರೋ ಟೈಮಲ್ಲೆಲ್ಲ ಬಂತು. ಒಂದಿನ ಬೆಂಗಳೂರು ಬಿಡಬೇಕಾಗಿರೋ ಪರಿಸ್ಥಿತಿಲಿ ನನ್ನ ಇದ್ದಿದ್ದು ಕೊನೆ ಕೊನೆ ತೊಂಬತ್ತು ರೂಪಾಯಲ್ಲಿ ಮೈಸೂರಿಗೆ ಡೈರೆಕ್ಟ್ ಚಾಮುಂಡಿ ಬೆಟ್ಟಕ್ಕೆ ಬಂದು ಅಮ್ಮನ ಹತ್ರ ಕೇಳ್ಕೊಂಡೆ ಅಷ್ಟೇ, ಅಮ್ಮ ನಂಗೆ ನಿಜ ಯಾರೂ ಇಲ್ಲ, ನೀನೇ ಕೈ ಹಿಡಿಬೇಕು ಅಂತ. ನಿಜ ಚಾಮುಂಡಿ ಬೆಟ್ಟದಿಂದ ನಾನು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗೋಷ್ಟರಲ್ಲಿ ನನಗೆ ಒಂದು ಪ್ರಾಜೆಕ್ಟ್ ಕಾಲ್ ಬಂದಿತ್ತು ಸರ್. ಸೊ ನನ್ಗೆ ಯಾರಿಲ್ಲ ಅಂದರೂ ತಾಯಿ ಇರ್ತಾಳೆ ಅನ್ನೋದು
ಆ್ಯಂಡ್ ನಿಮ್ಮ ನಿಮಗೆ ಮಾತ್ರ ಅಲ್ಲ, ಇಡೀ ಮೈಸೂರಿಯನ್ಸ್ಗೆ ಯಾರಿಲ್ಲದೆ ಹೋದರೂ ಈ ತಾಯಿ ಚಾಮುಂಡೇಶ್ವರಿ ಇದ್ದೇ ಇರ್ತಾರೆ.
ತಾಯಿ ಇರ್ತಾಳೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.